ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ವಿದ್ಯಾರ್ಥಿಗಳಿಗೆ ಕ್ರೀಡೆ ಒಂದು ಅವಿಭಾಜ್ಯ ಅಂಗ: ಕ್ಷೇತ್ರ ಶಿಕ್ಷಣಾಧಿಕಾರಿ ಲೇಪಾಕ್ಷಪ್ಪ. ಹರಪನಹಳ್ಳಿ ತಾಲೂಕಿನ ಮಾದಿಹಳ್ಳಿ ಗ್ರಾಮದ ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ಉಚ್ಚಂಗಿದುರ್ಗ ಪ್ರಾಥಮಿಕ ಶಾಲೆಯ ವಲಯ ಮಟ್ಟ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಲೇಪಾಕ್ಷಪ್ಪ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದರು.
ಪ್ರಾಥಮಿಕ ಶಿಕ್ಷಣ ಇರಲಿ, ಪ್ರೌಢ ಶಿಕ್ಷಣದಲ್ಲಿ ಇರಲಿ, ಇದು ಕ್ರೀಡೆ ಒಂದು ಅವಿಭಾಜ್ಯ ಅಂಗ. ಮಕ್ಕಳು ಸರ್ವತೋಮುಖ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ಕ್ರೀಡೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ನಾವು 2002-3ರಿಂದ, ನಮ್ಮ ಚಂದ್ರಪ್ಪ ಸರ್ ಗೊತ್ತಿರ್ಬೇಕು ಅನ್ಕೊಂಡಿದೀನಿ, 2003-4, 4-5, 5-6ರಲ್ಲಿ ಸಿಂಗ್ದೇವ್, ಪ್ರೊಫೆಸರ್ ಸಿಂಗ್ದೇವ್ ವರದಿಯನ್ನ ಜಾರಿಗೆ ತರಬೇಕು ಅಂತ ಹೇಳಿ ಪ್ರಾರ್ಥನಾ ಸಮಯದಲ್ಲಿ ಮಕ್ಕಳಿಗೆ ವಾರ್ಮ್ ಅಪ್ ಆಕ್ಟಿವಿಟೀಸ್ ಅನ್ನ ಪ್ರಾರ್ಥನೆ ಆದ್ಮೇಲೆ ಮಾಡಿಸ್ಬೇಕು ಅನ್ನೋ ಅಂತದ್ದು ಬಂತು. ಆಗ ಮಕ್ಕಳಿಗೆಲ್ಲ ಪ್ರೇಯರ್ ಆದ್ಮೇಲೆ ವಾರ್ಮ್ ಅಪ್ ಆಕ್ಟಿವಿಟೀಸ್ ಮಾಡಿ ಶಾಲೆ ಒಳಗಡೆ ಕರ್ಕೊಂಡು ಹೋಗ್ಬೇಕು ಅಂತ. ಯಾಕೆಂದ್ರೆ ಮಕ್ಕಳು ದೈಹಿಕವಾಗಿ, ಮಾನಸಿಕವಾಗಿ ಸದೃಢರಾಗ್ತಾರೆ ಅನ್ನೋದು ಇದರ ಮುಖ್ಯ ಉದ್ದೇಶ. ಅಧ್ಯಯನಗಳು ಹೇಳಿರೋದೇನು ಅಂತ ಹೇಳಿದ್ರೆ, ಎಲ್ಲ ಮಕ್ಕಳು ಸಹ ಕ್ರೀಡೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಕರಿಕ್ಯುಲರ್ ಎಷ್ಟು ಇಂಪಾರ್ಟೆಂಟ್, ಕೋ ಕರಿಕ್ಯುಲರ್ ಅಷ್ಟೇ ಇಂಪಾರ್ಟೆಂಟ್. ಹಾಗಾಗಿ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಭಾಗವಹಿಸುವುದರಿಂದ ಸಮತೋಲನವಾದ ಮಾನಸಿಕ ವ್ಯಕ್ತಿತ್ವ ಬೆಳವಣಿಗೆ ಆಗ್ತದೆ ಅನ್ನೋಂಥದ್ದು. ಸಮಗ್ರವಾಗಿ ಮಕ್ಕಳಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸೋದ್ರಿಂದ ನೋಡಿ, ನಿಮ್ಗೆ ಮಾನಸಿಕ, ದೈಹಿಕ, ಸಾಮಾಜಿಕ ಕೌಶಲ್ಯಗಳ ಬೆಳವಣಿಗೆ ಆಗ್ತದೆ. ಹೇಗೆ ನಾನು ದೈಹಿಕವಾಗಿ ನೋಡಿದ್ರೆ, ನೀವೆಲ್ಲರೂ ಸೌಂಡ್ ಮೈಂಡಿಗೆ ಸೌಂಡ್ ಬಾಡಿ ಅಂತ ಪ್ರತಿ ಸರಿ ಹೇಳ್ತಾ ಇರ್ತೀವಿ. ಸದೃಢವಾದ ಶರೀರದಲ್ಲಿ ಸದೃಢವಾದ ಮನಸ್ಸಿರ್ತದೆ. ಹಾಗಾಗಿ ವ್ಯಾಯಾಮವು ಸಹ ನಿಮಗೆ ಮಾನಸಿಕ ಆರೋಗ್ಯವನ್ನ ಕೊಡ್ತದೆ. ಎರಡನೇದಾಗಿ ಮಾನಸಿಕ ಆರೋಗ್ಯಕ್ಕೆ ಮುಖ್ಯ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಮಾನಸಿಕವಾಗಿ ನಾವು ಆತ್ಮವಿಶ್ವಾಸವನ್ನ ಹೊಂದ್ತೀವಿ, ಮೇಲಾಗಿ ಶಿಸ್ತನ್ನ ಹೊಂದ್ತೀವಿ. ಜೊತೆಗೆ ನಮ್ಮ ಮೆದುಳಿನಲ್ಲಿ ಎಂಡಾರ್ಫಿನ್ ಉತ್ಪತ್ತಿ ಆಗುತ್ತೆ ನಾವು ವ್ಯಾಯಾಮ ಮಾಡೋದ್ರ ಮೂಲಕ, ಆಟಗಳಲ್ಲಿ ಭಾಗವಹಿಸೋದ್ರ ಮೂಲಕ. ಹಾಗಾಗಿ ಮಾನಸಿಕವಾಗಿ ಸದೃಢವಾಗಿರ್ತೇವೆ ಅನ್ನೋಂಥದ್ದು ಅಧ್ಯಯನದಿಂದ ಬಂದಂತ ಅಂಶ. ಈಗ ಸಾಮಾಜಿಕ ಅಂಶಗಳು ಏನು ಅಂತ ಹೇಳಿದ್ರೆ, ನೀವು ಹೇಗೆ ನಾನು ಒಂದು ಶಾಲೆಯನ್ನ ಪ್ರತಿನಿಧಿಸ್ತೀನಿ, ಶಾಲೆ ಒಂದು ಯುನಿಟಿ, ಒಂದು ಒಗ್ಗಟ್ಟನ್ನ ಪ್ರತಿನಿಧಿಸ್ತೀರಾ, ಸಂಘಟನೆ, ಆ ಶಕ್ತಿ ಈ ಸ್ಪೋರ್ಟ್ಸ್ ಇದೆ. ಹಾಗೆ ತಾಲೂಕ್ ಮಟ್ಟದಿಂದ ರಾಜ್ಯ, ಜಿಲ್ಲಾ ಮಟ್ಟಕ್ಕೆ ಹೋಗುವಾಗ ನಮ್ ತಾಲೂಕು ನೋಡಿ, ಇದು ಏನಾಗುತ್ತೆ, ನಾನು, ನನ್ನದು, ನನ್ನ ಸಮುದಾಯ ಅನ್ನೋ ಅಂತ ಸಂಘಟನಾ ಮನೋಭಾವನೆ ಬರ್ತದೆ, ಶಿಸ್ತು ಬರ್ತದೆ. ಅಲ್ಲಿಂದ ರಾಜ್ಯ ಮಟ್ಟ, ರಾಜ್ಯ ಮಟ್ಟ ಅಂದ್ರೆ ನಮ್ಮ ಜಿಲ್ಲೆಯನ್ನ ಗೌರವ ಭಾವನೆ ಇರ್ತದೆ ನಿಮ್ಮಲ್ಲಿ. ನಮ್ಮ ರಾಷ್ಟ್ರೀಯ ಮಟ್ಟಕ್ಕೆ ಭಾಗವಹಿಸುವಾಗ ನಮ್ಮ ರಾಜ್ಯ ಕರ್ನಾಟಕ, ಹೀಗೆ ಬೇರೆ ಬೇರೆ ಒಂದು ಗ್ರಾಮದಿಂದ ಹಿಡಿದು ರಾಜ್ಯ, ರಾಷ್ಟ್ರದವರೆಗೆ ಒಂದು ಏಕತೆ, ಐಕ್ಯತೆ, ರಾಷ್ಟ್ರೀಯ ಮನೋಭಾವನೆ ಬೆಳೆಯಲಿಕ್ಕೆ ಇದು ಕಾರಣ ಆಗುತ್ತೆ.
ಮಕ್ಕಳು ದೈಹಿಕವಾಗಿ, ಮಾನಸಿಕವಾಗಿ ಸದೃಢವಾಗಿ ಬೆಳೆಯಬೇಕಾದರೆ ಕ್ರೀಡೆ ಅವಶ್ಯಕ. ಎಲ್ಲ ಮಕ್ಕಳು ಸಕ್ರಿಯವಾಗಿ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಮತೋಲನವಾದ ಮಾನಸಿಕ ವ್ಯಕ್ತಿತ್ವ ಬೆಳವಣಿಗೆ ಆಗುತ್ತದೆ. ಸಮಗ್ರ ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಮಾನಸಿಕ, ದೈಹಿಕ, ಸಾಮಾಜಿಕ ಕೌಶಲ್ಯ ಬೆಳವಣಿಗೆ ಆಗುತ್ತದೆ.
ನಾವೆಲ್ಲರೂ ಶುದ್ಧ, ನಿಸ್ವಾರ್ಥ ಪ್ರೀತಿ ಹಾಗೂ ಕ್ರೀಡಾ ಮನೋಭಾವದಿಂದ
ಸದೃಢವಾದ ಶರೀರದಲ್ಲಿ ಸದೃಢ ಮನಸ್ಸಿರುತ್ತದೆ. ಹಳ್ಳಿಗಾಡಿನ ಮಕ್ಕಳು ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ವಿಜೇತರಾಗಿ ಬರಲಿ. ಹೀಗಾಗಿ ಹೆಚ್ಚಾಗಿ ಕ್ರೀಡೆಯಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಈ ಒಂದು ಕ್ರೀಡೆ ಅವಿಭಾಜ್ಯ ಅಂಗವಾಗಿದೆ ಎಂದು ಹೇಳಿದರು.
ಈ ಕ್ರೀಡಾಕೂಟಗಳ ನೀತಿ ನಿಯಮಗಳನ್ನು ಗೌರವಿಸುತ್ತಾ, ನಾಡಿನ ಹಿರಿಮೆಗಾಗಿ, ಪಂದ್ಯಗಳ ಯಶಸ್ವಿಗಾಗಿ ಮತ್ತು ನಿರ್ಣಯಕಾರರ
ಅಷ್ಟೊಂದು ಅದ್ಭುತವಾದ ಶಕ್ತಿ ಇದೆ. ಹಾಗಾಗಿ ಈಗ ನಾನು ಇನ್ನೊಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ಬಂದಿರ್ತಕ್ಕಂಥ 14 ತಂಡದವರು ಸೋತೀವೋ ಗೆಲ್ತೀವೋ ಗೊತ್ತಿಲ್ಲ. ನಮ್ಮ BA sir ಒಂದು ಮಾತನ್ನು ಹೇಳಿದ್ರು, ಯಾರು ಹೊರಗಿನ ನೋಟಕ್ಕೆ ಚೆನ್ನಾಗಿ ಕಾಣ್ತತಿ, ಆದ್ರೆ ಒಳಗ ಅಂತರಾಳದಲ್ಲಿ ನಮ್ಮ ದೈಹಿಕ ಶಿಕ್ಷಕರ ನೋಟವೇ ಚೇಂಜ್ ಇರ್ತತಿ. ಹಾಗಾಗಿ ಅವರು ಆತ್ಮೀಯರುಗಳು, ಹೊರಗಿನವರಲ್ಲ ಆತ್ಮೀಯರುಗಳು. ಆದ್ದರಿಂದ ಆ ಜಡ್ಜ್ಮೆಂಟ್ಗೆ ತಾವೆಲ್ಲರೂ ಭದ್ರಾಗಿ, ನಮ್ಮ ತೀರ್ಮಾನಕ್ಕೆ ಭದ್ರಾಗಿ ತಾವೆಲ್ಲರೂ ಶಾಂತಿಯುತವಾಗಿ ಕ್ರೀಡಾಕೂಟವನ್ನ ನಡೆಸಿರಿ. ಈ ಊರಿನ ಎಲ್ಲರೂ ಕೂಡ ನಾನು ಎರಡು ಮೀಟಿಂಗ್ ಅಲ್ಲಿ ಬಂದಿದ್ದೀನಿ. ನಮ್ಮ ನ್ಯಾಷನಲ್ ಶಾಲೆಯವರು ಬಹಳ ಚೆನ್ನಾಗಿ, ನಾ ಬಂದಾಗ ಮೈದಾನ ಬೇರೆ ಇತ್ತು, ಈಗ ಮೈದಾನ ಚಿತ್ರಣವೇ ಚೇಂಜ್ ಆಗಿದೆ. ಹಾಗಾಗಿ ನನಗೆ ಬಹಳ ಖುಷಿ ಅನಿಸಿದೆ. ನಿಮ್ಮ ಕ್ರೀಡಾಕೂಟಗಳು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ನಮ್ಮ ಮಕ್ಕಳಿಗೆ ಇವತ್ತು ಈ ಮಾದರಿ ಹಬ್ಬ ಇದೆ. ನಮ್ಮ ಮಾದರಿ ಮಂಜಣ್ಣವರ ಆ ಒಂದು ಮಾರ್ಗದರ್ಶನದಲ್ಲಿ ಬಹಳ ಅತ್ಯುತ್ತಮವಾಗಿ ಆಯೋಜನೆಯನ್ನ ಮಾಡಿದ್ದಾರೆ. ನಿಮ್ಮ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ಮುಖ್ಯ ಅಲ್ಲ, ನಾವು ಹೇಗೆ ಆಡಿದೀವಿ ಅಂತಕ್ಕಂಥದ್ದು ಬಹು ಮುಖ್ಯ. ಹಾಗೆ ಸೂಕ್ತ ತಯಾರಿಯೇ ಯಶಸ್ಸಿನ ಬಹುದೊಡ್ಡ ಕೀಲಿಕೈ ಅಂತ ಒಂದು ಮಾತನ್ನ ಹೇಳ್ತಾರೆ. ಆದ್ರೆ ಸತತ ಪ್ರಯೋಗಗಳಲ್ಲಿ ಸೋತು ಕಡೆಗೂ ಜಗತ್ತಿಗೆ ವಿದ್ಯುತ್ ರೂಪವನ್ನು ಕೊಟ್ಟಿರ್ತಕ್ಕಂಥ ಗ್ರಹಾಂ ಬೆಲ್ಲನನ್ನು ನಾವು ನೆನಿಬೇಕು. ನಾವು ಸತತ ಪ್ರಯತ್ನ ಇದ್ರೆ ಮಾತ್ರ ನಾವು ಏನಾದರೂ ಸಾಧಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ದೈಹಿಕ ಪರಿವೀಕ್ಷಕ ಷಣ್ಮುಖಪ್ಪ ಮಾತನಾಡಿ, ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ, ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯ, ಸೂಕ್ತ ತಯಾರಿಯೇ ಯಶಸ್ಸಿನ ಬಹುದೊಡ್ಡ ಕೀಲಿಕೈ. ಗ್ರಹಾಂಬೆಲ್ನ ಸತತ ಪ್ರಯತ್ನದಿಂದ ವಿದ್ಯುತ್ ತಂದು ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ಸತತವಾಗಿ ಕ್ರೀಡೆಯಲ್ಲಿ ಪ್ರಯತ್ನ ಮಾಡಿದಾಗ ಮಾತ್ರ ವಿಜೇತರಾಗಲು ಸಾಧ್ಯ ಎಂದು ಹೇಳಿದರು.
ಈ ಸಂದರ್ಭದಲ್ಲಿ ಧ್ವಜಾರೋಹಣ ನಿವೃತ್ತ ಶಿಕ್ಷಕರಾದ ಕೆ ಚಂದ್ರಪ್ಪ ಜ್ಯೋತಿ ಬೆಳಗಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಲೇಪಾಕ್ಷಪ್ಪ ಕ್ರೀಡಾ ಉದ್ಘಾಟನೆ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಗೀತಾ ಚಂದ್ರಪ್ಪ ಪ್ರತಿಜ್ಞಾವಿಧಿ, ಡಿ ವೀರೇಶ್ ಮುಖ್ಯ ಗುರುಗಳು, ಅಧ್ಯಕ್ಷತೆ ಡಿ ಸುಶೀಲಮ್ಮ ಕಾರ್ಯದರ್ಶಿ ನ್ಯಾಷನಲ್ ಶಾಲೆ, ಸ್ವಾಗತ ಬಿ ಮಂಜುನಾಥ್ ಮತ್ತು you Revanasiddappa taluk ಅಕ್ಷರ ದಾಸೋಹ ಅಧಿಕಾರಿ ನಾಗರಾಜ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ರವಿ, ಸದಸ್ಯರಾದ you Manjunath, R Siddesh, H Dada, CRP Chandrappa, Prashant, Manjunath, ಎಲ್ಲ ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು, ವಿಎಸ್ಎಸ್ಎನ್ನ ಅಧ್ಯಕ್ಷರು, ನಿರ್ದೇಶಕರು, ಕ್ರೀಡಾ ಕಾರ್ಯದರ್ಶಿ ಕೆಜಿ ಶಿವಕುಮಾರ್, ಊರಿನ ಎಲ್ಲ ಮುಖಂಡರು, ಗ್ರಾಮಸ್ಥರು, ಸುತ್ತಮುತ್ತಲ ಊರುಗಳ ಕ್ರೀಡಾ ಅಭಿಮಾನಿಗಳು ಹಾಗೂ ಶಾಲಾ ಮಕ್ಕಳು ಭಾಗವಹಿಸಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.
ಈ ಜಗತ್ತಿನಲ್ಲಿ
ಉಚ್ಚಂಗಿದುರ್ಗ ಶಾಲೆಯ ಮಕ್ಕಳು ಮಾರ್ಪಾಟ್ ಮಾಡ್ತಾ ಇದ್ದಾರೆ. ನಂತರ ಅತಿಥಿಯ ಶಾಲೆ ಆಗಿರ್ತಕ್ಕಂಥ ನ್ಯಾಷನಲ್ ಪಬ್ಲಿಕ್ ಶಾಲೆ.
ಈಗ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಮಕ್ಕಳು ಗೌರವ ವಂದನೆ ಸಲ್ಲಿಸ್ತಿದ್ದಾರೆ. ಅತಿಥಿಗಳೆಲ್ಲ ಗೌರವ ವಂದನೆ ಸ್ವೀಕರಿಸಬೇಕಾಗಿ ವಿನಂತಿ.